ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ದೇಶದಲ್ಲಿ ಸನಾತನ ಹಿಂದೂ ಧರ್ಮದಲ್ಲಿ ಪ್ರತಿ ತಿಂಗಳ ಪೌರ್ಣಮಿ ಮತ್ತು ಅಮಾವಾಸ್ಯೆ ಬರುವುದು ಸಾಮಾನ್ಯ. ಹಾಗೆ ಈ ಆಷಾಢ ಮಾಸದಲ್ಲಿ ಬರುವಂಥ ಪೌರ್ಣಿಮೆಯನ್ನು gurupurnima ಅಥವಾ ವ್ಯಾಸ ಪೌರ್ಣಿಮೆ ಅಂತ ಹೇಳ್ತಾರೆ. ಈ ವ್ಯಾಸ ಪೌರ್ಣಿಮೆ ಏಕೆ ಯಾಕಂತ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಷಯಗಳನ್ನು ನೋಡ್ಕೊಂಬರೋಣ. gurupurnima, ಗುರು ಅಂದರೆ ಕತ್ತಲನ್ನು ತೊಲಗಿಸಿ ಜ್ಞಾನದ ಬೆಳಕು ನೀಡುವವರಿಗೆ ಗುರು ಅಂತ ಕರೀತಾರೆ. ಅದಕ್ಕಾಗಿ ನಮ್ಮ ಸಮಾಜದಲ್ಲಿ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿ ಹಿಂದಗಡೆ ಪ್ರತಿಯೊಬ್ಬರಿಗೂ ಗುರು ಇದ್ದಾನೆ. ಶ್ರೀರಾಮಚಂದ್ರನಿಗೆ ವಸಿಷ್ಠ ಮಹರ್ಷಿಗಳು, ಶ್ರೀಕೃಷ್ಣನಿಗೆ ಸಾಂದೀಪ ಮಹರ್ಷಿಗಳು, ಭಗವಾನ್ ಪರಶುರಾಮರಿಗೆ ಪರಮೇಶ್ವರನೇ ಗುರುವಾಗಿದ್ದರು. ಎಲ್ಲ ದೇವಾನುದೇವತೆಗಳಿಗೂ ಸಹಿತ ಗುರು ಬೃಹಸ್ಪತಿ ಗುರುವಾಗಿ ಅವರಿಗೆಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಾನೆ. ಗುರು ತುಂಬ ಒಳ್ಳೆ ಕೆಲಸಗಳನ್ನು ಮಾಡ್ತಾನೆ. ಬ್ರಹ್ಮನ ಮತ್ತು ಗುರು ಬ್ರಹ್ಮ, ಗುರು ವಿಷ್ಣು, ಗುರು ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂದರೆ ಈ ಶ್ಲೋಕದ ಅರ್ಥ, ಬ್ರಹ್ಮ ಸೃಷ್ಟಿ ಮಾಡಿದರೆ ವಿಷ್ಣು ಸ್ಥ ಸ್ಥಿರತೆಯನ್ನು ಕಾಪಾಡ್ಕೊಳ್ತಾನೆ. ಹಾಗೆ ಶಿವ ತನಗೆ ಬೇಡವಾದದ್ದನ್ನು ತೆಗೆದು ಹಾಕುವಂಥ ಕೆಲಸವನ್ನು ಈ ತ್ರಿಮೂರ್ತಿಗಳು ಮಾಡಿದರೆ, ಈ ಗುರು ಇದ್ದವನು ಈ ಮೂರೂ ಕೆಲಸವನ್ನು ಒಬ್ಬನೇ ಮಾಡ್ತಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಒಂದು ಶಿಲೆಯನ್ನು ಮಾಡಿ ಅದಕ್ಕೆ ಯಾವ ರೀತಿ ಒಂದು ಆಕಾರ ಕೊಡಬೇಕಂತ ಕೊಟ್ಟು ನಂತರ ಅವನಲ್ಲಿ ಕೆಟ್ಟ ಗುಣಗಳನ್ನು ತೆಗೆದುಹಾಕಿ ಈ ಇದನ್ನು ಮಾಡುವಂಥ ಕೆಲಸವನ್ನು ಗುರು ಮಾಡ್ತಾನೆ. ಅದಕ್ಕಾಗಿ ಗುರುವನ್ನು ಬ್ರಹ್ಮ ವಿಷ್ಣು ಮಹೇಶ್ವರಿಗೂ ಸಹಿತ ಸಹ ಹೋಲಿಸ್ತಾರೆ. ಮತ್ತು ಇನ್ನೊಂದು ಮಾತಿದೆ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯದ ಹರ ಕಾಯದನು. ಹೀಗೆ ಗುರುವಿನಷ್ಟು ದೊಡ್ಡ ಸ್ಥಾನ ಈ ಜಗತ್ತಿನಲ್ಲಿ ಯಾರಿಗೂ ಕೊಟ್ಟಿಲ್ಲ. ಅದಕ್ಕಾಗಿ ಗುರುವಿಗೆ ಭಾಳ ಮಹತ್ವವಾದದ್ದು. ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿನದ ಇದ್ದೇ ಇರುತ್ತಾನೆ. ಗುರು ಪ್ರತಿಯೊಬ್ಬರ ಜೀವನದಲ್ಲಿ ಬಂದಾಗ ತಂದೆ ತಾಯಿ ರೂಪದಲ್ಲಿರ್ಬೋದು, ಅಥವಾ ಅಣ್ಣ ತಮ್ಮಂದಿರಿರ್ಬೋದು, ಅಕ್ಕ ತಂಗಿಯರಿರ್ಬೋದು, ಸ್ನೇಹಿತರಾಗಿರ್ಬೋದು, ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿನೂ ನಮಗೆ ಏನಾದರೂ ಹೊಸ ರೀತಿಯನ್ನು ಕಲಿಸಿಕೊಟ್ಟೋದ್ರೆ ಅವರಿಗೆ ಗುರು ಅಂತ ಹೇಳಿ ಒಪ್ಕೋಬೋದು. ಈ ಗುರು ಪರಂಪರೆಯಲ್ಲಿ ಮೊದಲು ಹಿಂದಿನ ಕಾಲದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಗುರುಕುಲಕ್ಕೆ ಶಿಷ್ಯಂದರು ಹೋಗ್ತಾಯಿದ್ರು. ಅಲ್ಲಿ ಶಿಷ್ಯಂದ್ರಿಗೆ ಬೇಕಾದಂಥ ವಿದ್ಯೆಯನ್ನು ಗುರುಗಳು ಕಲಿಸಿಕೊಟ್ಟು ನಂತರ ಅವರು ಅವರ ವಿದ್ಯಾಭ್ಯಾಸ ಪೂರ್ತಿಯಾದ ನಂತರ ಅವರನ್ನು ತಮ್ಮ ವಾಪಸ್ ತಮ್ಮ ಮನೆಗಳು ಬರಬೇಕಾದ್ರೆ ಗುರುವಿಗೆ ಭಕ್ತಿಯಿಂದ ಕಾಣಿಕೆಯನ್ನು ಕೊಡ್ತಾಯಿದ್ರು. ಇದು ಗುರು ಪರಂಪರೆಯಲ್ಲಿ ಕಾಣಿಕೆ ಅರ್ಪಿಸುವಂಥದ್ದು ಇದೆ. ಇದಕ್ಕಾಗಿ ಉದಾಹರಣೆ ನಾವು ಹೇಳಬೇಕಾದ್ರೆ ಏಕಲವ್ಯ ಮತ್ತು ದ್ರೋಣಾಚಾರ್ಯ ಗುರುದಕ್ಷಿಣೆ ಒಂದು ಕಥೆಯೂ ಗೊತ್ತಿದೆ. ಹಾಗೆ ಸಾಂದೀಪ ಮಹರ್ಷಿಗಳ ಬಯದಿ ವಿದ್ಯಾಭ್ಯಾಸ ಮುಗಿಸಿದಂಥ ಶ್ರೀಕೃಷ್ಣ ಪರಮಾತ್ಮ ಸಹಿತ ಗುರುಗಳಿಗೆ ಅವರ ಸತ್ತು ಹೋದಂಥ ಮಗನನ್ನು ವಾಪಸ್ ಅವ್ರಿಗೆ ತಂದು ತೋರಿಸಿ ಅವರಿಗೆ ಗುರು ಕಾಣಿಕೆ ರೂಪದಲ್ಲಿ ಕೊಡ್ತಾರೆ. ಹಾಗೆ ಗುರು ದ್ರೋಣಾಚಾರ್ಯರಿಗೆ ಅರ್ಜುನ ದ್ರೋಣಾಚಾರ್ಯ ವಿರೋಧಿಯಾದಂಥ ದ್ರುಪದನಿಗೆ ಸೋಲಿಸಬೇಕಂತ ಅರ್ಜುನಿಗೆ ಹೇಳಿದಾಗ ಗುರುದಕ್ಷಿಣೆ ರೂಪದಲ್ಲಿ ಅರ್ಜುನ ಸಹಿತ ದ್ರುಪದನ ಸೋಲಿಸಿ ಗುರುಗಳ ಮುಂದೆ ತಂದು ನಿಲ್ಲಿಸ್ತಾನೆ. ಇದು ಗುರು ಕಾಣಿಕೆಯನ್ನು ಅರ್ಪಿಸಿದಂಥ ಸಾಕಷ್ಟು ಉದಾಹರಣೆ. ಹೀಗೆ ಈ ಪರಂಪರೆಯನ್ನು ಈಗಿನ ಕಾಲದಲ್ಲಿಯೂ ಸಹಿತ ಮುಂದುವರ್ಸ್ಕೊಂಬಂದರೆ ಇದನ್ನು ನೂರು ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದನ್ನು ಆಚರಿಸ್ತಾ ಇದೆ. ಸಂಘದಲ್ಲಿ ಭಗವದ್ಧ್ವಜವನ್ನೇ ಗುರುವನ್ನಾಗಿ ಇಟ್ಟುಕೊಂಡು ಇವತ್ತು ಪ್ರತಿಯೊಬ್ಬರು gurupurnima ದಿವಸ ಗುರುಪೂಜೋತ್ಸವ ಮಾಡ್ತಾರೆ. ವ್ಯಕ್ತಿಯನ್ನು ಪೂಜೆ ಮಾಡದೆ ಭಗವದ್ಧ್ವಜವನ್ನೇ ಗುರು ಅಂತ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ತಿಳ್ಕೊಂಡು ಇವತ್ತಿಗೂ ಪೂಜೆ ಮಾಡಿ ಅದಕ್ಕೆ ಕಾ ತನುಮನ ಧನವನ್ನು ಅರ್ಪಿಸ್ತಾರೆ. ಇದು ಗುರು ಪರಂಪರೆಯಲ್ಲಿ ಇರುವಂಥ ಮಾಲಿಕೆ. ಇದಕ್ಕೆ ವ್ಯಾಸ ಪೌರ್ಣಿಮೆ ಅಥವಾ gurupurnima ಅಂತ ಯಾಕೆ ಹೇಳ್ತಾರೆ ಅಂದರೆ, ನಮ್ಮ ಜಗತ್ತಿನಲ್ಲಿ ಅನೇಕ ಪುರಾಣ ಕಥೆಗಳು ಇರ್ಬೋದು, ಹಾಗೆ ವೇದಗಳನ್ನಿರ್ಬೋದು, ಮಹಾಭಾರತದಂಥ ಮಹಾನ್ ಗ್ರಂಥವನ್ನೇ ಬರೆದುಕೊಟ್ಟಂಥ ವ್ಯಾಸರ ಈ ಜನ್ಮದಿನವನ್ನು gurupurnima ಅಂತ ಹೇಳ್ತಾರೆ. ವ್ಯಾಸ ಮಹರ್ಷಿಗಳು ಸಹಿತ ದ್ವಾಪರಯುಗದಲ್ಲಿ ಬರುತ್ತಾರೆ. ಅವರು ಮಹಾಭಾರತದ ಕಥೆಯಲ್ಲಿ ಅವರೂ ಸಹಿತ ಒಂದಷ್ಟು ಭಾಗಗಳಲ್ಲಿ ಆಗ್ತಾರೆ. ಅವರ ಜೀವನದಲ್ಲಿ ನೋಡಿದಂಥ ಘಟನೆಯನ್ನೇ ಶ್ರೀ ಗಣೇಶನ ಮೂಲಕ ಮಹಾಭಾರತ ಎಂಬ ದೊಡ್ಡ ಗ್ರಂಥವನ್ನು ರಚಿಸಿ ನಮಗೆಲ್ಲ ಕೊಟ್ಟಂಥದ್ದು ವ್ಯಾಸ ಮಹರ್ಷಿಗಳು. ವ್ಯಾಸ ಮಹರ್ಷಿಗಳ ತಂದೆ ಪರಾಶರ ಮುನಿಗಳು. ಅವರು ಮಹಾನ್ ತಪಸ್ವಿಗಳು. ತಮಗೆ ಉತ್ತರಾಧಿಕಾರಿಯಾಗಿ ಒಬ್ಬ ಮಗನ ಪಡಿಬೇಕು ಅಂತ ಇಚ್ಛೆ ಪಟ್ಟಾಗ ಬೆಸ್ತರ ಕನ್ಯೆಯಾಗಿದ್ದಂಥ ಸತ್ಯವತಿಯನ್ನು ಮೋಹಕ್ಕೆ ಒಳಗಾಗಿ ಅವರು ಆ ಸತ್ಯವತಿಯಿಂದ ಒಬ್ಬ ಪುತ್ರರತ್ನ ಪಡಿತಾರೆ. ಆತನೇ ಕೃಷ್ಣ ದ್ವೈಪಾಯನ ಚ ಕೃಷ್ಣ ದ್ವೈಪಾಯನ ಅಂತ. ಅವನಿಗೆ ಕಪ್ಪು ಬಣ್ಣದಿಂದ ಹೊಂದಿರೋದ್ರಿಂದ ಕೃಷ್ಣ ದ್ವೈಪಾಯನ ಅಂತ ಹೇಳ್ತಾರೆ. ಹಾಗೆ ಅವರಿಗೆ ಮುಂದೆ ವೇದಗಳನ್ನು ವಿಂಗಡಿಸಿದ್ದಕ್ಕಾಗಿ ವೇದವ್ಯಾಸರು ಅಂತ ಕರೀತಾರೆ. ಈ ಸತ್ಯವತಿ ಮತ್ತು ಪರಾಶರ ಮುನಿಗಳಿಂದ ಜನಿಸಿದಂಥ ಈ ಕೃಷ್ಣ ದ್ವೈಪಾಯನಾಯ ಮುಂದೆ ಸಾಕಷ್ಟು ವಿದ್ಯಾಭ್ಯಾಸಗಳನ್ನು ಮಾಡಿ ತಂದೆಯಿಂದಲೇ ಸಾಕಷ್ಟು ವಿದ್ಯೆಗಳನ್ನು ಕಲಿತು ಮಹಾಭಾರತದಲ್ಲಿ ಪ್ರಮುಖವಾಗಿ ಇರ್ತಾರೆ. ವೇದವ್ಯಾಸರು ಹುಟ್ಟಿದ್ದು ತನುಕೊನೆ ಕಸ್ಕಿ ಅಂತ ನೇಪಾಳದಲ್ಲಿದೆ. ಅವರ ಹೆಂಡತಿ ಹೆಸರು ತನುಕೊನೆ ಕಸ್ಕಿ ಅಂತ ನೇಪಾಳದಲ್ಲಿದೆ. ಅವರ ಹೆಂಡತಿ ಹೆಸರು ವಾಟಿಕ ಅಂತ. ಮಗನು ಶುಕ ಅಂತ ಅವ್ರಿಗೆ ಒಬ್ಬ ಮಗ ಇರ್ತಾನೆ. ಹಾಗೆ ಹಿಂದಿನ ಕಾಲದಲ್ಲಿ ನಿಯೋಗದಿಂದ ಮಕ್ಕಳನ್ನು ಪಡೆಯುವಂಥ ಅವಕಾಶ ಇತ್ತು. ಅದಕ್ಕಾಗಿ ಸತ್ಯವತಿಗೆ ಮುಂದೆ ಶಂತನನ ಮದುವೆ ಆದಾಗ ಅವನಿಂದ ಬಂದಂಥ ಇಬ್ಬರು ಮಕ್ಕಳು ಚಿತ್ರವೇಣ ಮತ್ತು ವಿಚಿತ್ರಾರ್ಜುನ ಮಕ್ಕಳಿಗೆ ಮಕ್ಕಳಾಗದೇ ಇದ್ದಾಗ ಅಂಬಿಕೆ ಮತ್ತು ಅಂಬಾಲಿಕೆ ಮೂಲಕ ಮಕ್ಕಳನ್ನು ಪಡಿಬೇಕು ಅನ್ನೋ ಉದ್ದೇಶದಿಂದ ಸತ್ಯವತಿ ಈ ವೇದವ್ಯಾಸರನ್ನು ಬೇಡಿಕೊಳ್ತಾರೆ. ಅವರು ಬಂದು ಅನುಗ್ರಹಿಸಿದಾಗ ಧೃತರಾಷ್ಟ್ರ ಅಂಬಿಕಾ ಅಂಬಿಕಾ ಹೊಟ್ಟೆಯಿಂದ ಧೃತರಾಷ್ಟ್ರನ ಜನ್ಮಿಸಿದರೆ ಅಂಬಾಲಿಕಾ ಹೊಟ್ಟೆ ಅಂದ್ರೆ ಉದರದಿಂದ ಪಾಂಡುರಾಜ ಜನಿಸ್ತಾರೆ. ಹಾಗೆ ಇನ್ನೊಬ್ಬರು ದಾಸಿಯ ಪುತ್ರನಾಗಿ ವಿದುರು ಸಹಿತ ಈ ವ್ಯಾಸ ಮಹರ್ಷಿಗಳ ಮಕ್ಕಳೇ. ಆದರೆ ಅವರು ನಿಯೋಗದ ಅಂತಂದರೆ ಆಗಿನ ಕಾಲದಲ್ಲಿ ಮಕ್ಕಳಾಗದೇ ಇದ್ದಾಗ ಮತ್ತೊಬ್ಬರ ಕಡೆಯಿಂದ ಅವ್ರನ್ನ ಮಕ್ಕಳ ಪಡೆಯುವಂಥ ಒಂದು ಯುಗ ಇತ್ತು. ಅದಕ್ಕಾಗಿ ಆ ರೀತಿ ಮಕ್ಕಳನ್ನು ಪಡ್ಕೊಂಡು ವೇದವ್ಯಾಸರಿಗೆ ಈ ಮಹಾಭಾರತದಲ್ಲಿ ಅವರು ಒಬ್ಬರು ಪ್ರಮುಖ ಆಗ್ತಾರೆ. ಯಾವಾಗ ಕುರುಕ್ಷೇತ್ರ ಯುದ್ಧ ನಡೆಯುತ್ತೆ, ಕುರುಕ್ಷೇತ್ರ ಯುದ್ಧದಲ್ಲಿ ಅಶ್ವತ್ಥಾಮ ಬ್ರಹ್ಮಾಸ್ತ್ರವನ್ನು ಬಿಟ್ಟಾಗ ಅರ್ಜುನ ಸಹಿತ ಅದಕ್ಕೆ ಪ್ರತ್ಯೇಕವಾಗಿ ಬ್ರಹ್ಮಾಸ್ತ್ರ ಬಿಡ್ತಾರೆ. ಎರಡು ಬ್ರಹ್ಮಾಸ್ತ್ರಗಳ ಒಂದು ಯುದ್ಧದನ್ನು ತಡೆಯುವಂಥ ಶಕ್ತಿ ಶ್ರೀಕೃಷ್ಣ ಪರಮಾತ್ಮನಿಗೆ ಇರದೇ ಇದ್ದಾಗ ವೇದವ್ಯಾಸರು ಬಂದು ಆ ಯುದ್ಧವನ್ನು ಎರಡೂ ಅಸ್ತ್ರಗಳನ್ನು ಹಿಂದೆ ತೆಗೆದುಕೊಳ್ಳಲು ಹೇಳ್ತಾರೆ. ಆದರೆ ಅರ್ಜುನನಿಗೆ ಬ್ರಹ್ಮಾಸ್ತ್ರವನ್ನು ವಾಪಸ್ ತೆಗೆದುಕೊಳ್ಳುವಂಥ ಶಕ್ತಿ ಇರೋದಂದ್ರೆ ಅವರು ಆ ಅಸ್ತ್ರವನ್ನು ಉಪಶಮನ ಮಾಡಿಕೊಡ್ತಾರೆ. ಆದರೆ ಅಶ್ವತ್ಥಾಮನಿಗೆ ಬ್ರಹ್ಮಾಸ್ತ್ರವನ್ನು ಶಮನಗೊಳಿಸುವಂಥ ಶ ಮಂತ್ರವಿದ್ಯೆ ಗೊತ್ತಿಲ್ಲದಕ್ಕಾಗಿ ಆ ಬ್ರಹ್ಮಾಸ್ತ್ರದಿಂದಲೇ ಅಭಿಮನ್ಯನ ಮಗನಾದ ಪರೀಕ್ಷಿತನನ್ನು ಸಾವಿಗೆ ಕಾರಣ ಆಗುತ್ತೆ. ಅದೇ ಕಾರಣಕ್ಕೆ ಕೋಪಗೊಂಡಂಥ ಶ್ರೀಕೃಷ್ಣ ಪರಮಾತ್ಮ ಅಶ್ವತ್ಥಾಮನಿಗೆ ಕಲಿಯುಗದವರೆಗೂ ನೀನು ಹಾಗೆ ಇರಬೇಕು, ನೋವಿನ ನಿರತ ಅಂತ ಶಾಪನ ಕೊಡ್ತಾರೆ. ಇದಕ್ಕೂ ಸಹಿತ ಪ ಪರಾಶ ವ್ಯಾಸ ಮಹರ್ಷಿಗಳು ಒಂದು ಮಾರ್ಗದರ್ಶನದಲ್ಲಿ ಆಗುತ್ತೆ. ಇದು ವೇದವ್ಯಾಸರು ನಮಗೆ ಕೊಟ್ಟಂಥ ಮಹಾನ್ ಗ್ರಂಥ ಮಹಾಭಾರತದಲ್ಲಿ ಅವರಂತೂ ವಿಶೇಷ ಕಾರ್ಯಕ್ರಮ. ಅವರು ವೇದಗಳನ್ನು ವಿಂಗಡಿಸುವುದಷ್ಟೇ ಅಲ್ಲ, ಪುರಾಣಗಳನ್ನು ಸಾಕಷ್ಟು ಬರೆದಿದ್ದಾರೆ. ಅವರು ಹದಿನೆಂಟು ಪುರಾಣಗಳನ್ನು ನಮಗೆ ಕೊಟ್ಟಿದ್ದಾರೆ. ಆದಿಪುರಾಣ, ವಿಷ್ಣು ಪುರಾಣ, ಪದ್ಮಪುರಾಣ, ವಾಯುಪುರಾಣ, ಭಾಗವತರ ಪುರಾಣ, ನಾರಾಯಣದಿ ಪುರಾಣ, ಅಗ್ನಿಪುರಾಣ, ಮಾರ್ಕಂಡೇಯ ಪುರಾಣ, ಭವಿಷ್ಯ ಪುರಾಣ, ಬ್ರಹ್ಮಪುರಾಣ, ಲಿಂಗ ಪುರಾಣ, ವರಾಹ ಪುರಾಣ, ಸ್ಕಂದ ಪುರಾಣ, ವಾಮನ ಪುರಾಣ, ಕೂರ್ಮ ಪುರಾಣ, ಮತ್ಸ್ಯ ಪುರಾಣ, ಗರುಡ ಪುರಾಣ, ಬ್ರಹ್ಮಾಂಡ ಪುರಾಣ. ಈ ರೀತಿ ಹದಿನೆಂಟು ಪುರಾಣಗಳನ್ನು ಕೊಟ್ಟುದ ಕೊಡುವುದಷ್ಟೇ ಅಲ್ಲ, ವೇದಗಳನ್ನು ಪ್ರತಿಯೊಬ್ಬರಿಗೂ ತಿಳಿಬೇಕನ್ನೋ ಕಾರಣಕ್ಕಾಗಿ ಸಹಜವಾಗಿ ವಿಂಗಡಿಸಿ ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹಿತ ತಿಳಿಯುವ ಹಾಗೆ ಮಾಡಿದ್ದಕ್ಕಾಗಿ ವೇದವ್ಯಾಸರನ್ನು ಮಹಾನ್ ಗುರು ಅಂತ ಗುರುತಿಸಿಕೊಂಡು ಅವರಿಗೆ ಗುರುಸ್ಥಾನ ಕೊಟ್ಟಿದ್ದಾರೆ. ಅವರ ಜನ್ಮದಿನವನ್ನು ಗುರು ಪೌರ್ಣಮಿ, ಆಷಾಢ ಪೌರ್ಣಿಮೆಯನ್ನು gurupurnima ಅಂತ ಹೇಳ್ತಾರೆ. ಇದು ನಮಗೆ ಗೊತ್ತಿರುವಂಥ ಗುರು ಪೌರ್ಣಿಮೆಯ ಸಂಕ್ಷಿಪ್ತ ಮಾಹಿತಿ. ಈ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ Naa Kanda Bharat YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.